ನಗರದಲ್ಲಿ CRPF ಹಾಗೂ ಪೊಲೀಸ್ ರೂಟ್ ಮಾರ್ಚ್. ಬೀದರ್ ಪಟ್ಟಣದಲ್ಲಿ ಸುರಕ್ಷತೆಗಾಗಿ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ CRPF ರ್ಯಾಪಿಡ್ ಆಕ್ಷನ್ ಫೋರ್ಸ್ನ ಸುಮಾರು 50 ಸಿಬ್ಬಂದಿಗಳು ಬೀದರ್ ನಗರಕ್ಕೆ ಬಂದು ಎಲ್ಲ ಪ್ರದೇಶವನ್ನ ನೋಡಿಕೊಂಡು ಸ್ಥಳೀಯ ಪೊಲೀಸರೊಂದಿಗೆ ಸಮನ್ವಯ ಸಾಧನೆ ಮಾಡಲು ಬೀದರ್ ನಗರದಲ್ಲಿ ರೂಟ್ ಮಾರ್ಚ್ ಮಾಡಿದ್ದು, ನಂತರ ಜಿಲ್ಲೆಯ ತಾಲೂಕುಗಳಾದ ಹುಮ್ನಾಬಾದ್, ಬಸವ ಕಲ್ಯಾಣ, ಬಾಲ್ಕಿ, ಔರಾದ್, ಚಿಟಗುಪ್ಪ ಸೇರಿದಂತೆ ಎಲ್ಲ ತಾಲೂಕುಗಳಲ್ಲಿ ರೂಟ್ ಮಾರ್ಚ್ ಮಾಡಲಿದ್ದಾರೆ ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ತಿಳಿಸಿದರು. Shrimantrao Inchure, NKS TV4 news, Bidar.
Okay sir.
ನಮ್ಮ ಬೀದರ್ ಸುರಕ್ಷತೆಗಾಗಿ ಹಾಗೂ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ CRPF rapid action force ಸುಮಾರು 50 ಸಿಬ್ಬಂದಿಗಳು ಇಲ್ಲಿಗೆ ಬಂದು ಇಲ್ಲಿ ಬೀದರ್ ಏರಿಯಾ ಫೆಮಿಲಿಯರೈಸೇಷನ್, ಅಂದರೆ ಎಲ್ಲ ಪ್ರದೇಶಗಳನ್ನು ನೋಡಿಕೊಳ್ಳುವುದು ಹಾಗೂ ನಮ್ಮ ಲೋಕಲ್ ಪೊಲೀಸರೊಟ್ಟಿಗೆ ಸಮನ್ವಯ ಸಾಧನೆ ಮಾಡಬೇಕಂತ ಹೇಳಿ ಕೋಆರ್ಡಿನೇಷನ್ ಎಕ್ಸಸೈಸ್ ಆಗಿ ಇವತ್ತು ರೂಟ್ ಮಾರ್ಚ್ ಮಾಡಿದ್ದಾರೆ. ಇವತ್ತು ಬೀದರ್ ಸಿಟಿಯಲ್ಲಿ ರೂಟ್ ಮಾರ್ಚ್ ಮಾಡಿದ್ದಾರೆ ಹಾಗೂ ನಾಳೆ ನಾಡಿದ್ದು ಹುಮ್ನಾಬಾದಲ್ಲಿ, ಅದಾದ ನಂತರ ಬಾಲ್ಕಿ ತಾಲೂಕಿನಲ್ಲಿ ಕೂಡ ರೂಟ್ ಮಾರ್ಚ್ ಮಾಡಿ ಈ ಪ್ರಕ್ರಿಯೆಯನ್ನು ಮುಗಿಸ್ತಾರೆ. ಒಟ್ಟಿನಲ್ಲಿ ಬೀದರ್ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಸೆಂಟ್ರಲ್ ಆರ್ಮ್ಡ್ ಫೋರ್ಸಸ್ ಜೊತೆ ಕೂಡ ಸಮನ್ವಯ ಸಾಧನೆ ಮಾಡೋಕ್ಕೆ ಈ ಮಾರ್ಚ್ನಲ್ಲಿ ಯೋಜನೆ ಮಾಡಲಾಗಿದೆ.
Okay, thank you sir.
Thank you.